Hi hello friends, puttakkanamakalu ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಕಡೆ ವೀರ ಹುಲಿ ಅವ್ರ ಮನೆ ಹತ್ರ ಶಿವದಾಸ ಅವರು ಬಂದಿರ್ತಾರೆ. ಅಂದರೆ ಸ್ವಾಮೀಜಿ ಥರ ಸ್ವಾಮೀಜಿ ಅವರೇ ಬಂದಿರ್ತಾರೆ. ಅಂದರೆ ಗಡ್ಡ ಬಿಟ್ಕೊಂಡು ಎಲ್ಲ ವಯಸ್ಸಾಗಿರ್ತಾರೆ. ಆ ತಾತ ಬಂದ್ಬಿಟ್ಟು ಹೇಳ್ತಾರೆ, ಈ ಮನೆ ನೀವಿರೋದು ಕಷ್ಟಪಟ್ಟು ದುಡ್ದಿರೋದಲ್ಲ, ಈ ಕೋಟೆನ ಕಲ್ಲಿಂದ ಕಟ್ಟಿರೋದಲ್ಲ, ಕೋಟೆ ಈ ಕರ್ಮದ್ದು ಈ ಕೋಟೆ ಅಂತ. ಆ ದೇವ್ರು ಬಿಟ್ಟರು ಆ ಕರ್ಮ ಬಿಡೋದಿಲ್ಲ, ಕಣ್ಣೀರಲ್ಲಿ ಕಟ್ಟಿರೋ ಕೋಟೆ ಬಿದ್ದೇ ಬೀಳುತ್ತೆ, ಆ ಕರ್ಮ ತಟ್ಟೆ ತಟ್ಟುತ್ತೆ ಅಂತ ವೀರಶೈವ ಅವರು ಹೇಳ್ತಾರೆ. ಆಗ ವೀರಹುಲಿ ಅವರ ಹೆಂಡತಿ, ನಿಮ್ಮ ಬಾಯಲ್ಲಿ ಶಾಪ ಬೇಡಪ್ಪ, ನಮಗೆ ದಿನ ಅದು ನಮಗೆ ನಿಜ ಆಗ್ಬಿಡುತ್ತೆ. ಆಗ ವೀರದಾಸ, ಹಠ ಜಾಸ್ತಿ ಆದಾಗ ಶಾಪ ಒಂದಲ್ಲ ಒಂದು ದಿವಸ ತಟ್ಟಲೇಬೇಕು, ದುಡ್ಡು ಅಳಿಬೇಕು, ಒಳ್ಳೆಯದು ಉಳಿಬೇಕು ಅಂತ ಹೇಳಿದಾಗ ಎಲ್ಲರೂ ಶಾಕಾಗಿ ನೋಡ್ತಾರೆ. ಕಂಟಿ, ಸ್ನೇಹ, ಸಹನ, ವೀರಹುಲಿ ಅವ್ರ ಮಗ ಅಪ್ಪ, ಅಯ್ಯ ತಿಕ್ಲು ನನ್ನ ಮಗ ಏನೇನೋ ಬೊಗಳುತ್ತವನೆ ಅಂತ ಹೇಳಿದಾಗ ಆಗ ಕಂಟಿ ಅವರು, ನಾನು ಹೇಳಿಲ್ವೇ, ಅವನು ಆಡೋ ಮಾತಿಗೆ ತಡಾನೂ ಇರೋದಿಲ್ಲ ಬುಡಾನೂ ಇರೋದಿಲ್ಲ. ಆಗ ವೀರಹುಲಿ ಅವ್ರ ಮಗ, ಒಂದೊತ್ತಿಗೆ ಭಿಕ್ಷೆಗೆ ಬೇಡೋ ನನ್ನ ಮಗ, ನಮ್ಮಪ್ಪನ ಮುಂದೆ ನಿಂತ್ಕೊಂಡು ಮಾತಾಡ್ತೀನಿ ನೀನು ಅಂತ ಹೇಳಿದಾಗ ಆಗ ಶಿವದಾಸ ಅವರು, ಮಾತುಕತೆ ಮುಗ್ದೋಯ್ತು, ಪ್ರಳಯ ಟೈಮು ಬಂದಾಯಿತು. ಆಗ ವೀರಹುಲಿ ಅವ್ರ ಮಗ ಬಂದು ಶಿವದಾಸಂಗೆ ಹೊಡಿಯೋಕ್ಕೆ ಬರ್ತಾರೆ ಚೌಟಿನಲ್ಲಿ. ಆಗ ಕಂಟಿ ಅವರು ಬಂದು ತಡೆಯೋದಕ್ಕೆ ಬರ್ತಾರೆ. ನಾನು ಹೊಡೆಯೋದಕ್ಕೆ ಬಿಡಲ್ಲ ಅಂತ ಹೇಳಿದಾಗ ಆಗ ಶಿವದಾಸ, ನಾನು ಹೇಳಿಲ್ವಾ ತಾಯಿ ಬಿಡೋದಿಲ್ಲ, ದರ್ಪದಲ್ಲಿ ಮೆರೆಯೋರ್ನ ಮಟ್ಟ ಹಾಕಿ ಮಟ್ಟ ಹಾಕ್ತಾಳೆ. ಆಗ ಅದೇ ಟೈಮಲ್ಲಿ ಸ್ನೇಹ, ಸಹನ, ಕಾಳಿ, ಕಂಟಿ, ಸುಮ್ಮ ಎಲ್ಲರೂ ನಿಂತ್ಕೊಂಡು ನೋಡ್ತಾನೆ ಇರ್ತಾರೆ. ಆಗ ಶಿವದಾಸ, ಈ ಊರು ಜನನ್ನ ಈ ಊರನ್ನ ಅವ್ವ ಕಾಪಾಡ್ತಾಳೆ, ತೊಂದರೆ ಕೊಟ್ಟವ್ರಿಗೆ ತೊಡೆ ಮುರಿತಾಳೆ, ಅಯ್ಯೋ ಅಂದವ್ರಿಗೆ ರಕ್ಷಣೆ ಕೊಡ್ತಾಳೆ. ಆಗ ಶಿವದಾಸ, ತಾಯಿ ಬಂದಾಯಿತು ಶಿವ ಅಂತ ಜೋರು ಕಿರ್ಚ್ಕೊಂಡು ಹೋಗ್ತಾರೆ. ಆಗ ವೀರಹುಲಿ ಅವ್ರ ಮಗ, ನೀ ಯಾಕಲ ನೀನು ತಡೆದೆ ನನ್ನ ಅಂತ ಕೇಳಿದಾಗ ಆಗ ಕಂಟಿಯವರು, ನೀನೇನಾದ್ರು ಅವ್ರ ಮೇಲೆ ಕೈ ಮಾಡಿದಿದ್ರೆ ನಿನ್ನ ಮನುಷ್ಯ ಅನ್ನಲ್ಲ. ಅವರು ಬುದ್ಧಿ ಇಲ್ದಿರೋ ಅವನಿಗೂ ಬುದ್ಧಿ ಇರೋ ನಿನಗೂ ನೀನು ಅವನ ಮೇಲೆ ಹೋಗಿ ಚೌಟಿ ಎತ್ತಿದ್ರೆ ಏನಿಲ್ಲ ವ್ಯತ್ಯಾಸ ಅಂತ ಕೇಳ್ತಾರೆ. ಆಗ ಕಂಟಿ ಅವರು, ದೊರೆ ಮಗ ನೀನು, ದೊರೆ ಥರ ಇರೋದು ನೋಡು. ಆಗ ಕಂಟಿ ಅವರು, ಅವನ್ನ ದಂಡಿಸೋ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ ಅಂತ ಏನಂತೀರ ದೊಡ್ಡವರೇ ಅಂತ ಎಲ್ಲರನ್ನೂ ಕೇಳ್ತಾರೆ. ಆಗ ವೀರಹುಲಿ ಅವರು, ಏ ರಾಜ ಸರಿ ಐತೆ ಕಣ್ಲ ಅವ್ನು ಹೇಳ್ತಿರೋದು, ಅಂದರೆ ವೀರಹುಲಿ ಅವ್ರ ಮಗ ರಾಜ, ಏ ಅವ್ನು ಹೇಳ್ತಿರೋದು ಸರಿ ಐತೆ ಕಣ್ಲ ಕಂಟಿ ಹೇಳ್ತಿರೋದು, ಅವನ ನಂಬಿಕೆ ಶಿವದಾಸಂದು, ನಮ್ಮ ನಂಬಿಕೆ ನಮಗೆ ಅಷ್ಟೇ. ಆಗ ರಾಜ, ಏನಪ್ಪ ನೀನು ಕಂಟಿ ಏನೇ ಮಾತಾಡ್ತಿದ್ರು ಅವನ ಪರ ಮಾತಾಡ್ತಿದ್ಯಾ? ಆಗ ವೀರಹುಲಿ ಅವರು, ನಿಜ ಮಾತಾಡಿದ್ರೆ ಏನಿಲ್ಲ ತಪ್ಪು ಏನಿಲ್ಲ ಅಂತ ಕೇಳಿದಾಗ ಬಿಡೋ ನೀನು ಮುಂಗೋಪಿ, ಇದೆಲ್ಲ ನಿಂಗೆ ತಿಳಿಯೋಕ್ಕಿಲ್ಲ ಅಂತ ಹೇಳಿದಾಗ ಆಗ ವೀರಹುಲಿ ಅವರು ಎಲ್ಲರಿಗೂ ಹೇಳ್ತಾರೆ, ಸ್ನೇಹ, ಕಂಟಿ, ಸುಮಾ, ಸಹನ ಎಲ್ಲರೂ ಈಚೆ ನಿಂತಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಶಿವದಾಸ ಇನ್ನೇನೇ ಹೇಳಿದ್ರು ನೀವು ಯಾರನ್ನು ತಲೆಗೆ ಹಾಕ್ಕೊಂಬೇಡಿ, ತಲೆ ಕೆಡ್ಸ್ಕೊಂಬೇಡಿ ಅಂತ ಹೇಳಿದಾಗ ಆಗ ಕಾಳಿ ಅವರು, ಅವನು ನೋಡಿದ್ರೆ ನಾವೆಲ್ಲ ಓಡೋಗ್ತೀವಿ, ಈ ಮಾತನ್ನೆಲ್ಲ ನಾವು ಗಂಭೀರವಾಗಿ ತಗೊಳಕ್ಕಾಗುತ್ತಾ ಅಂತ ಕೇಳಿದಾಗ ಆಗ ವೀರಹುಲಿ ಅವರು, ನೀವೇನಾದರೂ ಊರು ಸುತ್ತಾಡ್ಕೊಬರೋದಿದ್ರೆ ಹೋಗ್ಬಿಟ್ಟು ಬನ್ನಿ, ನನಗೂ ಒಂದು ಸ್ವಲ್ಪ ಕೆಲಸ ಐತೆ ಅಂತ ಹೇಳಿದಾಗ ಈ ಕಡೆ ನಂಜಪ್ಪ ಅವರು, ಪುಟವಿ ಮೆಸ್ಗೆ ಏನೇನು ಬೇಕು ಅಂತ ಹೇಳವಿ ಅಂತ ಕೇಳಿದಾಗ ಪುಟಕ್ಕ ಅವರು, ಇಲ್ಲಿ ಕೆಲಸನೇ ನನಗೆ ಸಾಕಾಗ್ತಿದೆ, ಮೆಸ್ಗೆ ಏನೇನು ಬೇಕು ಅಂತ ಹೇಳ್ತೀನಿ ತಗೋ. ಆಗ ಪುಟಕ್ಕ ಅವರು, ಅಲ್ಲ ರಾಜವ್ವ ಹೂವು ಬಿಡಿಸ್ತೀನಿ ಅಂತ ಹೋದವರು ಇಷ್ಟೊತ್ತವರೆಗೂ ಬರಲೇ ಇಲ್ವಲ್ಲ ಅಂತ ಕೇಳಿದಾಗ ಪುಟಕ್ಕ ಅವರು, ರಾಜವ್ವ ಇನ್ನೂ ಮುಗಿತಾ ಇಲ್ವಾ, ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ ಆಗ ರಾಜೇಶ್ವರಿ ಅವರು, ಆಯಿತು ಪುಟ್ಟಕ್ಕ ಬಂದೆ ಬಂದೆ. ಆಗ ರಾಜೇಶ್ವರಿ ಅವರು, ಪುಟ್ಟಕ್ಕ ನಾನು ಫೋಟೋ ಒರೆಸ್ತಿರ್ಬೇಕಾದ್ರೆ ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ಈ ಫೋಟೋ ಸಿಕ್ತು, ಇದು ನೀನೇಯಾ ಅಂತ ಕೇಳಿದಾಗ ಪುಟ್ಟಕ್ಕ ಅವರು, ಇದು ನಿಂಗೆ ಹೇಗೆ ಸಿಕ್ತು ಅಂತ ಕೇಳಿದಾಗ ಆಗ ರಾಜೇಶ್ವರಿ ಅವರು, ಇಲ್ಲ ಇದು ಆ ಪೆಟ್ಟಿಗೆನಲ್ಲಿತ್ತು ಪುಟ್ಟಕ್ಕ ಅಂತ ಕೇಳಿದಾಗ ಹ್ಞೂ ಅಂತ ಅವ್ರು ತಲೆ ಅಲ್ಲಾಡಿಸ್ತಾರೆ. ಎಷ್ಟು ಮುದ್ದಾಗಿದೆಯಾ ಪುಟ್ಟಕ್ಕ ನೀನು ಅಂತ ರಾಜೇಶ್ವರಿ ಅವ್ರು ಹೇಳಿದಾಗ ಪುಟ್ಟಕ್ಕ ಹಳೇ ಫೋಟೋ ಮದುವೆಗೆ ಮುಂಚಿದು ಇದು. ಆಗ ನಂಜಪ್ಪ ಅವರು, ಎಲ್ಲ ಪುಟ್ಟಮ್ಮಿ ತೋರಿಸು. ಆಗ ನಂಜಪ್ಪ ಅವರು, ಎಷ್ಟು ಮುದ್ದಾಗಿದ್ಯಾ, ನಾನು ಎಷ್ಟು ದಿವಸ ಆಗಿದ್ರು ಈ ಫೋಟೋ ನೋಡೇ ಇರಲಿಲ್ಲ. ಆಗ ರಾಜೇಶ್ವರಿ ಅವರು, ಪುಟ್ಟವ್ವ ಇದು ನಿನ್ನ ಪಕ್ಕ ನಿಂತಿದ್ದೀರಲ್ಲ ಫೋಟೋನಲ್ಲಿ ನಿನ್ನ ಅಕ್ಕನ ತಂಗಿನ ಯಾರದು ಅಂತ ಕೇಳಿದಾಗ ನಂಜಪ್ಪ ಅವರು, ಪುಟ್ಟವಿಗೆ ಯಾರು ಅಕ್ಕ ತಂಗಿ ಯಾರೂ ಇಲ್ಲ, ಅವಳೊಬ್ಳೇನೆ. ರಾಜೇಶ್ವರಿ ಅವರು, ಯಾರು ಪುಟ್ಟಕ್ಕ ನಿನ್ನ ಗೆಳತಿನ ಅಂತ ಕೇಳಿದಾಗ ರಾಜೇಶ್ವರಿ ಅವರು, ಯಾಕೆ ಪುಟ್ಟಕ್ಕ ಯಾಕೆ ಸುಮ್ಮನೆ ಆದೆ ಅಂತ ಕೇಳಿದಾಗ ಇವರ ಪುಟ್ಟಕ್ಕ ಅವರು, ಇವಳು ನನ್ನ ಜೀವನದ ಗೆಳತಿ ಮಂಗಳ ಅಂತ ಹೇಳ್ತಾರೆ ಪುಟ್ಟಕ್ಕ ಅವರು. ಆಗ ನಂಜಪ್ಪ ಅವರು ಪುಟ್ಟಕ್ಕಂಗೆ ಎಲ್ಲನೂ ಹಳೆದೆಲ್ಲ ನೆನಪಾಗಿದ್ದಕ್ಕೆ ಅವಳು ಫೋಟೋ ಹಿಡ್ಕೊಂಡು ಹೋಗ್ಬಿಟ್ಲು. ನಂಜಪ್ಪ ಅವರು, ನಾನು ಮೆಸ್ಸಿಗೆ ಒಂದು ಸ್ವಲ್ಪ ಕೆಲಸ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ, ಅಲ್ಲಿ ಪಾತ್ರೆ ಎಲ್ಲ ಒಂದು ಸ್ವಲ್ಪ ಬಿದ್ದಿರುತ್ತೆ ಮೆಸ್ಸಲ್ಲಿ, ಬಂದು ತೊಳೆದ್ಬಿಡು ಅಂತ ರಾಜೇಶ್ವರಿ ಅವ್ರಿಗೆ ಹೇಳಿದಾಗ ಆಗ ರಾಜೇಶ್ವರಿ ಅವರು, ಥೂ ಹೋಗಯ್ಯ ಸುಮ್ಕೆ. ಈ ಕಡೆ ರಾಜ, ಕಾಳಿ, ಕಂಟಿ ಮತ್ತು ಸಚಿನ್ ಅವರೆಲ್ಲ ನಡ್ಕೊಂಡು ಬರ್ತಿರ್ತಾರೆ. ಆಗ ನಡ್ಕೊಂಡು ತೋಟದ ಕಡೆ ಹೋಗ್ತಾ ಇರ್ತಾರೆ ನಡ್ಕೊಂಡು. ಅವರು ಹುಡುಗಿರ ಜೊತೆ ಒಂದು ಸ್ವಲ್ಪ ಮಜಾ ಮಾಡೋಣ ಅಂತ ನಾನು ಇಲ್ಲಿ ಬಂದಿದ್ದಿದ್ರೆ ಈ ಅಪ್ಪಯ್ಯ ನೋಡಿದ್ರೆ ಬಿಡ್ತಾನೆ ಇಲ್ಲ. ಅವರು, ಏನಲ್ಲಪ್ಪ ಅನ್ಬಿಡ, ನೀನು ಅಪ್ಪನಿಗೋಸ್ಕರ ನೀನು ನಮ್ಮ ಜೊತೆ ಊರು ಸುತ್ತಕ್ಕೆ ಬಂದಿದ್ಯಾ ಅಂತ ಅನಿಸುತ್ತೆ ಅಂತ ಕೇಳ್ತಾರೆ. ಏನೋ ಗೊಣಗ್ತಿದ್ಯಾ ಅಂತ ಕೇಳ್ತಾರೆ ಕಂಟಿ ಅವರು. ಅವರು ಅಪ್ಪಯ್ಯ ಹೇಳಿದ್ರು ಅಂತ ನಾನು ಬಂದಿದ್ದೀನಿ ಅಷ್ಟೇಯ. ಆಗ ಕಾಳಿ ಅವರು, ಇಲ್ಲಾಂದರೆ ಕೊಟ್ಟಿಗೆನಲ್ಲಿ ಸಗಣಿ ಸಾರ್ತಿದ್ನೇನೋ ಅಂತ ಸಚಿನ್ ಅವ್ರಿಗೆ ತಮಾಷೆ ಮಾಡ್ಕೊಂಡು ನಗ್ತಿರ್ತಾರೆ. ರಾಜ ಅವರು, ಸೀದೋಗಿರೋ ಕಾಗೆ ಕಾಳಿ ಹೆಂಗೋ ಐತೆ ಮೈಗೆ ಅಂತ ಕೇಳಿದಾಗ ಅವರು, ಎಲ್ಲರ ಜೊತೆಗೆ ಬಂದಿದ್ದೀವಿ, ಕಿರಿಕಿ ಹಾಕ್ಲಾ, ಸುಮ್ಮನೆ ಇರು. ರಾಜ ಅವರು ಮನಸ್ಸಲ್ಲೇ, ಅಂದರೆ ವೀರಹುಲಿ ಅವ್ರ ಮಗ ರಾಜ, ಇವ್ರು ನನ್ನ ಮಕ್ಕಳು ತುಂಬ ಮರಿತವ್ರೆ, ಮರೀಲಿ ಮರೀಲಿ ಅಂತ ಮನಸ್ಸಲ್ಲೇ ಅನ್ಕೋತಾರೆ. ಒಂದು ಸಹಿ ಬೀಳಲಿ, ಅವಾಗ ಇವ್ರಿಗೆಲ್ಲ ಒಂದು ಗತಿ ಕಾಣಿಸ್ತೀನಿ ಅಂತ ಅನ್ಕೊತಾರೆ. ಆ ಸಚಿನ್ ಕಂಟಿ ಅವ್ರಿಗೆ ನನ್ನ ಲೈಫಲ್ಲಿ, ಲವ್ ಲೈಫಲ್ಲಿ ಇಂಪ್ರೂವ್ಮೆಂಟ್ಸೇ ಇಲ್ಲ. ಸುಮಾನ ಜೊತೆ ಮಾತಾಡೋದಿರಲಿ, ನನ್ನ ಕಡೆ ತಿರುಗೂ ಕೂಡ ನೋಡ್ತಾನೇ ಇಲ್ಲ. ಕಾಳಿ, ಯಾಕ್ಲಾ ತಲೆ ಕೆಡ್ಸ್ಕೊತೀಯ, ನಿನ್ನ ಲವ್ವು ನನ್ನ ಲವ್ವು ಸಕ್ಸಸ್ಫುಲ್ ಆದಮೇಲೆ ಈ ಊರಿಂದ ಹೋಗೋಣ ಅಂತ ಹೇಳ್ತಾರೆ. ಗುರು ಇರ್ಬೇಕಾದ್ರೆ ಏನಕ್ಲ ತಲೆ ಕೆಡ್ಸ್ಕೊತೀಯ ಅಂತ ಕೇಳಿದಾಗ ಕಾಳಿಯವರು, ಆಗ ಕಂಟಿಯವರು ನನ್ನ ಮಗನೇ, ಆಗ ಕಂಟಿಯವರು ಹೂವಿನ ಜೊತೆ ದಾರನೂ ಸ್ವರ್ಗಕ್ಕೆ ಸೇರ್ತು ಅಂದಂಗೆ ನೀನು ಕೂಡ ಅವನ ಜೊತೆ ಸೇರಿಕೊಂಡು ಬೇಳೆ ಚೆನ್ನಾಗಿ ಬೇಯಿಸ್ಕೊತಿದ್ಯಾ ಅಂತ ಹೇಳ್ತಾರೆ. ಈ ಕಡೆ ತೋಟದಲ್ಲಿ ಒಂದು ಸ್ವಲ್ಪ ಜನ ಆಂಟಿದಿರೆಲ್ಲ ಕೆಲಸ ಮಾಡ್ತಿರ್ತಾರೆ. ಅವ್ರ ಮಗ ಆಟ ಆಡ್ತಿರ್ತಾನೆ. ಅಲ್ಲಿ ಕಂಬಿ ತಂತಿ ಕಂಬಿಯೇ ಎಲೆಕ್ಟ್ರಿಕ್ ಶಾಕ್ ಹೊಡೆದ್ಬಿಟ್ಟು ಆ ಮಗು ಅಲ್ಲೇ ಬಿದೋಗ್ಬಿಡುತ್ತೆ ಕೆಳಗಡೆ. ಆವಾಗ ಆ ಆಂಟಿ ಬಂದು, ಅಯ್ಯೋ ಮಗ ಮಗ, ನನಗಿರೋದೇ ಒಬ್ಬನೇ ಮಗ, ಈ ಥರ ಆಗೋಯ್ತಲ್ಲಪ್ಪ ಅಂತ ಅಂದ್ಕೊಂಡಾಗ ಆಗ ಶಿವದಾಸ ಬಂದ್ಬಿಟ್ಟು ನಿನ್ನ ಮಗುನ ಕಾಪಾಡ್ತಾನೆ, ಆ ದೇವಿ ಬರ್ತಾಳೆ, ದೇವಿ ಬಂದು ಕಾಪಾಡೇ ಕಾಪಾಡ್ತಾಳೆ ಅಂತ ಆ ಮಗುನ ಎತ್ಕೊತಾರೆ. ಅದೇ ಟೈಮಲ್ಲಿ ಕಾಳಿ ಅವ್ರನ್ನ ಕಂಟಿ ಅವರು ನೋಡ್ಬಿಟ್ಟು ದೇವಿ ಅವರು ಮತ್ತೆ ಅವ್ವ ತಾಯಿ ದೇವಿ ಅಂದ್ಕೊಂಡು ಏನೆಲ್ಲ ಬರ್ತಾ ಇದೆಯಾ ಅಂತ ಕೇಳಿದಾಗ ಶಿವದಾಸ, ತಾಯಿ ನಿನ್ನಿಂದ ಎಲ್ಲ ಆಗುತ್ತೆ ಬಾ ತಾಯಿ. ಆಗ ಕಂಟಿಯವರು ಕೈ ಬಿಡ್ಲಾ ಕೈ ಬಿಡ್ಲಾ ಎಲ್ಲಿಗೆ ಅಂತ ಕೇಳಿದಾಗ ಶಿವದಾಸ ಅವರು ಕಂಟಿಯವ್ರನ್ನ ಜೋರು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಫ್ರೆಂಡ್ಸ್, puttakkanamakalu ಇದು ಶನಿವಾರದ ಸಂಚಿಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋನ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾವ ಸೀರಿಯಲ್ ಅಪ್ಡೇಟ್ಸ್ ಬೇಕು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ. Thank you for watching.